ವಿನಯ್ ಮತ್ತು ಪ್ರತಾಪ್ ಅವರ ನಡುವೆ ಉತ್ತಮವಾದಂಥ ಕಾಂಪಿಟೇಷನ್ ಇದೆ. ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ ಯಾವ ರೀತಿ ಆಟ ಆಡ್ತಾರೆ ವಿನಯ್ ಅಂತ. ತುಂಬಾನೇ ಅಗ್ರೆಸಿವ್ನೆಸ್ಗೆ ಅವರ ಹೆಸರುವಾಸಿ, ವಿಲನ್ ಅಂತಾನೆ ಅವರ ಹೆಸರನ್ನು ಕೂಡ ಪಡೆದುಕೊಂಡ್ಬಿಟ್ಟಿದ್ದಾರೆ. ವಿನಯ್ ಮತ್ತು ಪ್ರತಾಪ್ ಇಬ್ಬರಲ್ಲಿ ಯಾರು ಫಿನಾಲೆಗೆ ಹೋಗ್ತಾರೆ ಅಂತ ನೋಡೋದಾದ್ರೆ ಇಬ್ಬರು ಕೂಡ ಖಂಡಿತವಾಗಿಯೂ ಕೂಡ ಫಿನಾಲೆಗೆ ಹೋಗ್ತಾರೆ. ಜೊತೆಗೆ ಆ ರೀತಿಯ ಒಂದು ಪೊಟೆನ್ಷಿಯಲ್ ಇಬ್ಬರಲ್ಲೂ ಕೂಡ ಇದೆ. ನೋಡಬೇಕು ಮುಂದೆ ಏನಾಗುತ್ತೆ ಅಂತ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ಚೆನ್ನಾಗಿ ಇಬ್ಬರು ಸಹ ಆಟವಾಡ್ತಿದ್ದು ಎಲ್ಲರ ಒಂದು ನೆಚ್ಚಿನ ಸಪೋರ್ಟ್ ಆಗಿ ಪ್ರತಾಪ್ ಅವರಿಗೆ ಜಾಸ್ತಿ ರೀತಿಯಲ್ಲಿ ವೋಟ್ಗಳಾಗಿರ್ಬೋದು ಎಲ್ಲವೂ ಕೂಡ ಸಿಗ್ತಿದೆ. ವಿನಯ್ ಮತ್ತು ಪ್ರತಾಪ್ ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಇಲ್ಲಿ ತನಕ ಬಂದಿದ್ದಾರೆ, ಇನ್ನೇನು ಫಿನಾಲೆ ಹತ್ತಿರಕ್ಕೂ ಕೂಡ ಬಂದಾಯ್ತು. ನೋಡಬೇಕು ಮುಂದೆ ಏನಾಗುತ್ತೆ, ಯಾರು ಫಿನಾಲೆ ತಲುಪ್ತಾರೆ ಅಂತ. ಇಬ್ಬರು ಖಂಡಿತವಾಗಿಯೂ ಕೂಡ ಫಿನಾಲೆ ತಲುಪೋದು ಗ್ಯಾರಂಟಿ ಅಂತ ಪ್ರತಿಯೊಬ್ಬರು ಕೂಡ ತಿಳಿಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ, ಒಂದು ಒಳ್ಳೆ ರೀತಿಯಲ್ಲಿ ವಿನಯ್ ಅವ್ರಿಗೂ ಕೂಡ ಈ ಬಾರಿ ಒಂದು ವೋಟಿಂಗ್ಸ್ಗಳು ಕೂಡ ಸಿಕ್ತು, ಸಿಕ್ಕಾಪಟ್ಟೆ ವೋಟ್ಗಳು ಕೂಡ ಸಿಕ್ಕಿದೆ. ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ನಿಮ್ಮ ಒಂದು ಸಪೋರ್ಟ್ ಯಾರಿಗೆ, ವಿನಯ್ಗ ಅಥವಾ ಪ್ರತಾಪ್ ಅವರಿಗ? ಈಗ ಅಗ್ರೆಸಿವ್ನೆಸ್ ಮತ್ತೊಮ್ಮೆ ಶುರು ಮಾಡಿದ್ದಾರೆ ವಿನಯ್ ಅವರು. ಪ್ರತಾಪ್ಗೆ ಒಂದು ರೀತಿಯಲ್ಲಿ ಭಯ ಕೂಡ ಶುರುವಾಗಿದೆ, ಯಾವ ರೀತಿ ನಾನು ಕಾಂಪಿಟೇಷನ್ ನೀಡುವುದು, ಪೈಪೋಟಿ ನೀಡುವುದು ಅಂತ. ವಿನಯ್ ಅವರು ಫಿಸಿಕಲಿ ತುಂಬಾನೇ ಸ್ಟ್ರಾಂಗ್ ಇದ್ದಾರೆ, ಪ್ರತಾಪ್ ಅವರು ಫಿಸಿಕಲಿ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ. ಸೊ ಹೀಗಾಗಿ ಒಂದು ರೀತಿಯಲ್ಲಿ ಅವರಿಗೆ ಭಯ ಶುರುವಾಗಿದೆ ವಿನಯ್ ಅವರನ್ನ ಕಂಡ್ರೆ. ವಿನಯ್ ಅವರ ಒಂದು ಅಗ್ರೆಸಿವ್ ನೋಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಭಯ ಇದ್ದೇ ಇರುತ್ತೆ ಅಲ್ವಾ. ಅದೇ ರೀತಿ ಪ್ರತಾಪ್ಗೂ ಕೂಡ ಒಂದು ರೀತಿಯಲ್ಲಿ ಭಯ ಶುರುವಾಗಿದೆ.